ಅಲ್ಲೇನೋ ಲೈಟ್ ಥರ ಇದೆ. ನಮಸ್ಕಾರ, ಇದು ನಮ್ಮ ಮನೆ ಹತ್ರ ನಡೆದ ಒರ್ಜಿನಲ್ ರಿಯಲ್ ಘಟನೆ. ಇದು ಸುಮಾರು ಎರಡು ಸಾವಿರದ ಹದಿನೈದು ಹದಿನಾರನೇ ಇಸ್ವಿಯಲ್ಲಿ ನಡೆದ ಘಟನೆ. ಇಲ್ಲಿ ಸುಮಾರು ಜನ ಒಂದೊಂದು ಮನೆಗೂ ಅಂಟ್ಕೊಂಡು ಬಾಡಿಗೆ ಮನೆಗಳು ಅಂತ ಇದೆ. ಅವ್ರಿಗೆ ಮನೆ ಪಕ್ಕದಲ್ಲೇ ಒಂದು ಮೂರು ಬಾತ್ರೂಮ್ಸ್ ಇದೆ. ಎಲ್ಲ ವ್ಯಕ್ತಿಗಳು ಇಲ್ಲಿರೋ ಬ ಎಲ್ಲ ಬಾಡಿಗೆ ಮನೆ ಜನ ಅಲ್ಲಿ ಹೋಗಿ ಬಾತ್ರೂಮ್ಗೆ ಬರ್ತಾಯಿದ್ರು. ಅವರಿದ್ದಿದ್ದು ಚಿಕ್ಕದು, ಅವ್ರಿಗೆ ಮನೆ ಕೆಲ್ಸಕ್ಕೆ ಹೋಗೋರು, ಅವ್ರಿಗೆ ಬಾಡಿಗೆ ಕಟ್ಟೋ ಶಕ್ತಿ ಇರಲಿಲ್ಲ, ಚಿಕ್ಕದ ಮನೆಯಲ್ಲಿ ಇದ್ದರು. ರಾತ್ರಿ ಆದರೆ ಆ ಬಾತ್ರೂಮ್ಗಳ ಹತ್ರ ಯಾರೋ ಒಂದು ಹೆಂಗಸು ಈ ಕಡೆಯಿಂದ ಆ ಕಡೆ ಪಾಸಾಗೋದು, ಆ ಕಡೆಯಿಂದ ಈ ಕಡೆ ಪಾಸಾಗೋದು, ಗೆಜ್ಜೆ ಸೌಂಡು ಗಲ್ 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 ಅಂತ ಬರೋದು. ಈ ವಿಷಯನ ಅವರು ಓನರ್ಗೆ ಎಲ್ಲರಿಗೂ ತಿಳಿಸಿದ್ದಾರೆ. ಆದರೆ ಓನರು ಇಲ್ಲ, ಇದು ಇವ್ರು ಹೇಳೋದು ಸುಳ್ಳು, ಎಲ್ಲ ಬಾಡಿಗೆ ಮನೆಯವರೆಲ್ಲ ಖಾಲಿ ಮಾಡ್ಕೊಂಡು ಹೋಗಲಿ, ಇವರು ನಮ್ಮ ಮೇಲೆ ದ್ವೇಷಕ್ಕೆ ಹೇಳೋದು ಅಂತ ಹೇಳಿದ್ದಾರೆ. ಆಕೆಗೆ ಆಕೆ ಗಂಡ ಕೊನೆಗೆ ಏನಾದ ಅಂದರೆ ಒಂಥರ ಮೆಂಟಲ್ ಥರ ಆಗಿಬಿಟ್ಟ, ಮೆಂಟ್ಲಾಗಿ ಆಗಿಬಿಟ್ಟ ಅವನು. ಇಲ್ಲಿರೋ ಹನುಮಾನ್ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಫೇಮಸ್ ಆದ ಹನುಮಾನ್ ಟೆಂಪಲ್ ಇದೆ ಇಲ್ಲಿ. ಅವರು ಇದನ್ನೆಲ್ಲ ಬಿಡಿಸ್ಬೇಕು ಅಂತ ಆ ವ್ಯಕ್ತಿನ ಎತ್ಕೊಂಡು ಹೋಗ್ತಾ ಇದ್ದಿದ್ದು. ಆ ವ್ಯಕ್ತಿ ಆ ಥರ ಹುಚ್ಚನಾಗಿ ಆಡ್ತಾ ಇದ್ದಿದ್ದು. ಏ ಅಲ್ಲಿ ಯಾರೋ ಕಾಣಿಸ್ತಾ ಇದ್ದಾರೆ, ಏ ಇಲ್ಯಾರೋ ಕಾಣಿಸ್ತಾ ಇದ್ದಾರೆ ಅಂದುಬಿಟ್ಟು ಹೇಳ್ತಾ ಇದ್ದಿದ್ದು. ಆ ವ್ಯಕ್ತಿನ ಈ ಹೆಂಡತಿ ತಮ್ಮ ಅವರ ಸಂಬಂಧಿಕರು ಬಂದು ಆ ವ್ಯಕ್ತಿನ ಕೈಯಲ್ಲಿ ಎತ್ಕೊಂಡು ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಟಿಸ್ಕೊಂಡು ಬರೋದು. ಆ ವ್ಯಕ್ತಿ ಏನು ಮಾಡೋನು ಅಂದರೆ ಮಚ್ಚಿಡ್ಕೊಂಡು ಹೆಂಡ್ತಿನ ಓಡಿಸ್ಕೊಂಡು ಹೋಗೋದು. ಏ ನೀನು ಅವನ ಜೊತೆ ಹೋಗ್ತೀಯಾ, ಏ ನೀನು ಇವನ ಜೊತೆ ಹೋಗ್ತೀಯಾ ಅಂತ ಕಡಿಯೋದಕ್ಕೆ ಹೋಗ್ಬಿಡೋನು. ಆಕೆ ಹೆದ್ರ್ಕೊಂಡು ಬದ್ರ್ಕೊಂಡು ಬಂದು ತಾಯಿ ಮನೆಯಲ್ಲಿ ಸೇರ್ಕೊಂಡ್ಬಿಡೋದು. ಅವ್ರ ತಾಯಿ ಮನೆಯೂ ಪಕ್ಕದಲ್ಲೇ ಇದೆ. ಈ ಥರನೇ ನಡೀತಾಯಿತ್ತು. ಹನುಮಾನ್ ದೇವಸ್ಥಾನಕ್ಕೆ ಹೋಗೋದು, ಒಂದು ಸ್ವಲ್ಪ ಸುಮ್ಮನೆ ಆಗೋದು, ಮತ್ತೆ ಶುರುವಾಗೋದು, ಈ ಥರನೇ ನಡೀತಾಯಿತ್ತು. ಆ ಆ ವ್ಯಕ್ತಿ ಏನು ಮಾಡ್ದ, ಕೊನೆಗೆ ನೇಣಾಕ್ಕೊಂಡೇ ಸತ್ತೋದ.
ನೇಣು ಹಾಕ್ಕೊಂಡು ಸತ್ತೋಗ್ಬಿಟ್ಟ. ಹೆಂಡ್ತಿ ಮನೆ ಕೆಲಸಕ್ಕೆ ಅಂತ ಹೋಗಿದ್ದಾಳೆ. ಹೋದಾಗ ಆ ಆ ವ್ಯಕ್ತಿ ಬರೋದು ಮಧ್ಯಾಹ್ನ ಎರಡು ಗಂಟೆಗೆ. ನನಗೆ ಹೇಳ್ತಾ ಇದ್ರೇ ಭಯ ಆಗ್ತಾಯಿದೆ. ಆ ವ್ಯಕ್ತಿ ಬರೋದು ಮಧ್ಯಾಹ್ನ ಎರಡು ಗಂಟೆಗೆ. ಅಷ್ಟೊತ್ತಿಗೆ ಬಾಗಿಲು ಹಾಕ್ಕೊಂಡು ಮಾಡ್ಕೊಂಡಿದ್ದಾನೆ. ಆದರೆ ಈ ಈ ಅಮ್ಮ ಬಂದು ಎಷ್ಟೇ ಬಾಗಿಲು ತೆಗೆದ್ರೂ ತಟ್ಟಿಲ್ಲ. ಓನರ್ಗೆ ಹೋಗಿ ಇನ್ಫಾರ್ಮ್ ಮಾಡಿದ್ದಾರೆ. ಮತ್ತು ಓನರು ಬಂದು ಆ ಮನೆ ಮೇಲಿರೋ ಶೀಟೆಲ್ಲ ತೆಗೆಸಿ ಕೆ ಒಂದು ಇಬ್ಬರನ್ನ ಕೆಳಗೆ ಇಳಿಸಿದ್ರೆ ಆ ವ್ಯಕ್ತಿ ನೇಣು ಹಾಕ್ಕೊಂಡು ಸತ್ತೋದ. ಮತ್ತು ಪೊಲೀಸವರೆಲ್ಲ ಬಂದರು, ಪೋಸ್ಟ್ ಮಾರ್ಟಮು ಎಲ್ಲ ಆಯಿತು. ಅದು ಬೇರೆ ಕತೆ ಬಿಡಿ. ಮತ್ತು ಅದೇ ಜಾಗದಲ್ಲಿ ಇನ್ನೊಂದು ಬಾಡಿಗೆ ಮನೆಯವರಿದ್ದಾರೆ. ಅವರು ಟೈಲರು. ಅವ್ರಿಗೆ ನಾನು ಬಟ್ಟೆ ಹೊಲಿಯೋದಕ್ಕೆ ಕೊಡ್ತಾಯಿದ್ದೆ. ಆಕೆ ಸುಮಾರು ನನ್ನ ಬಟ್ಟೆಗಳನ್ನ ಹೊಲಿಯೋದಕ್ಕೆ ಅಂತಲೇ ನಾನು ಆಕೆನ ಇಲ್ಲಿ ಇರಿಸ್ಕೊಂಡಿದ್ದೆ. ಆಕೆಗೆ ಸುಮಾರು ಒಂದು ಸತಿಗೆ ಒಂದು ಇಪ್ಪತ್ತು ಜೊತೆ, ಮೂವತ್ತು ಜೊತೆ ಆ ಥರ ಬಟ್ಟೆಗಳನ್ನ ಕೊಡ್ತಾಯಿದ್ದೆ. ಆಕೆ ತುಂಬ ಬಡವರು. ಈ ಕಡೆ ಈ ಏನೋ ಜೀವನ ಮಾಡ್ಕೊಂಡೋಗಲಿ, ಆ ಕಡೆಯೂ ಜೀವನ ಮಾಡ್ಕೊಂಡೋಗಲಿ ಅಂತ ಇದ್ವಿ. ಮತ್ತು ಇಲ್ಲಿ ಬಾಡಿಗೆ ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ಬಟ್ಟೆ ಕೊಟ್ಟು ಆಕೆಗೂ ಜೀವನ ಮಾಡಿಕೊಂಡು ಹೋಗಲಿ ಅಂತ ಇದ್ವಿ. ತುಂಬ ತೀರಾ ಬಡವರಾಗಿದ್ದರು. ಆಕೆ ಏನು ಮಾಡೋಳು, ಬೆಳಗ್ಗೆಲ್ಲ ಮನೆ ಕೆಲ್ಸಕ್ಕೆ ಹೋಗೋಳು, ರಾತ್ರಿ ಕೂತ್ಕೊಂಡು ಬಟ್ಟೆ ಹೊಲಿಯೋದು. ಏಕೆಂದರೆ ನಾವು ಕೊಟ್ಟಿದ್ದೀವಲ್ವ, ಅವಳಿಗೂ ಪ್ರೀತಿ ವಿಶ್ವಾಸ, ನಾನು ಇವ್ರಿಗೆ ಬೇಗ ಕೊಡಬೇಕು, ನಾನು ಕೊಟ್ಟರೆ ಇನ್ನೂ ನಮಗೆ ಕೊಡ್ತಾರೆ ಬಟ್ಟೆಗಳನ್ನ ಹೊಲಿಯೋದಕ್ಕೆ, ನಾವು ಆವಾಗ ಇನ್ನೂ ಸಂಪಾದನೆ ಚೆನ್ನಾಗಿ ಮಾಡಬೇಕು ಅಂತ ರಾತ್ರಿ ಎಲ್ಲ ಕೂತ್ಕೊಂಡು ಹೊಲಿಯೋದು. ಒಂದು ದಿವಸ ಈ ಕಿಟಕಿ ಹತ್ರ ಕೂತ್ಕೊಂಡು, ಟೇಬಲ್ ಮೇಲೆ ಮಿಷಿನ್ ಇರುತ್ತೆ, ಅಲ್ಲಿ ಕೂತ್ಕೊಂಡು ಬಟ್ಟೆ ಹೊಲಿತಾ ಇದ್ದಾಗ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದು ಹೆಂಗಸು ಪಾಸಾಗಿದ್ದಾಳೆ. ಆಕೆ ಗೆಜ್ಜೆ ಕಟ್ಕೊಂಡು ಗಲ್ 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 ಅಂತ ಹೋಗಿದ್ದಾಳೆ. ಈಕೆ ಯಾರು ಆ ಗೆಜ್ಜೆ ಕಟ್ಕೊಂಡು ಹೋಗ್ತಾ ಇರೋದು? ಇಲ್ಲಿ ಗೆಜ್ಜೆ ಕಟ್ಕೊಂಡು ಹೋಗೋರು ತುಂಬ ಜನ ಹೆಣ್ಮಕ್ಳಿರ್ತಾರೆ, ಆ ಥರ ಇರೋರು ಇರ್ಬೋದು. ಇಷ್ಟೊತ್ತಲ್ಲಿ ಯಾರು ಅಂದ್ಬಿಟ್ಟು ಕಿಟಕಿ ತೆಗೆದು ನೋಡಿದ್ರೆ ಒಂದು ಹೆಂಗಸು ವೈಟ್ ಬಟ್ಟೆ ಹಾಕ್ಕೊಂಡು ಗೆಜ್ಜೆ ಕಟ್ಕೊಂಡು ಅವ್ರ ಮನೆ ಮುಂದೆ ಈ ಕಡೆಯಿಂದ ಆ ಕಡೆ ಕೊನೆಗೆ ಹೋಗೋದಂತೆ, ಆ ಕಡೆಯಿಂದ ಈ ಕಡೆ ಈ ಕಡೆ ಕನ್ ಕೊನೆಗೆ ಬರೋದಂತೆ. ಆ ಕಡೆ ಆಕೆ ನೋಡಿ ಭಯ ಪಟ್ಟು ಕಿಟಕಿನ ಮುಚ್ಚಿ ಮೆತ್ತಗೆ ಕೆಳಗೆ ಜಾರಿ ಹೋಗಿ ಮಲ್ಕೊಂಡವಳು. ಮೂರು ದಿವಸ ಎದ್ದೋಳಿಲ್ಲ. ಮೂ ಜ್ವರ ಬಂದು ಮೂರು ದಿವಸ ಏಳಿಲ್ಲ. ಆಕೆ ಬಂದು ನಮಗೆ ಈ ಈ ಸುದ್ದಿ ತಿಳಿಸಿದ್ಲು, ಅಕ್ಕ ಇಲ್ಲಿ ಇರೋದು ನಿಜ, ಖಂಡಿತ ನಾನು ಕಣ್ಣಾರೆ ನೋಡಿದ್ದೀನಿ, ಈ ಥರ ಪಾ ಇದೆ ಅಕ್ಕ, ವೈಟ್ ಕಲರ್ ಬಟ್ಟೆನೇ ಇದೆ ಅಕ್ಕ. ಕೆಲವು ಜನ ದೆವ್ವಗಳಿಗೆ ಆಕಾರ ಇಲ್ಲ, ಬಟ್ಟೆ ಇಲ್ಲ ಅಂತಾರೆ. ಅದು ಕೆಲವರು ಒಬ್ಬೊಬ್ಬರ ನಂಬಿಕೆ ಒಬ್ಬೊಬ್ಬರು, ನಾವು ಹೇಳೋಕ್ಕೆ ಆಗೋದಿಲ್ಲ. ಅವ್ರ ಕಣ್ಣಾರೆ ನೋಡಿದ್ರೇ ನಂಬಕ್ಕೆ ನಂಬೋದು, ಅವ್ರಿಗೆ ಅನುಭವ ಬಂದರೂ ನಂಬೋದು, ನಾವು ಹೇಳೋಕ್ಕಾಗೋದಿಲ್ಲ. ಆಮೇಲೆ ಇವರು ದೇವಸ್ಥಾನಗಳಿಗೆ ಹೋಗೋದು ಬರೋದು, ಅದು ನಾವು ನೆಗೆಟಿವ್ ಎನರ್ಜಿ ಇದೆಯೋ ಇಲ್ವೋ, ನಾವು ದೇವಸ್ಥಾನಗಳಿಗೆ ಹೋಗೋದು ಬರೋದು ಮಾಡಬೇಕು. ಅದು ಒಂದು ನಮಗೆ ಶಕ್ತಿ ಥರ ನಿಂತು ರಕ್ಷಣೆ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.